ಮಿಷನ್ ಅಲ್ಲೇ ಸುಮಾರು ಒಂದು 200 ಪಾಯಿಂಟ್ಗಳನ್ನ ಸಕ್ಸಸ್ಫುಲ್ ಆಗಿ ಕೊಟ್ಟಿದೀವಿ.
200ಕ್ಕೂ 200 ಕೊಟ್ಟಿದ್ದೀರಾ?
200ಕ್ಕೆ 200 ಕೊಟ್ಟಿದೀವಿ. ಯಾವ ರಿಸಲ್ಟ್ ಈಗ 100ಕ್ಕೆ 100 ಇದೆ. ಯಾಕಂದ್ರೆ ರಿಸಲ್ಟ್ ಏನು ವೇರಿಯೇಷನ್ ಏನು ಆಗ್ತಾ ಇಲ್ಲ. ಏನಪ್ಪಾ ಅಂತಂದ್ರೆ ಈ ಹಳೆ ಪದ್ಧತಿನ ಮತ್ತೆ ಹೊಸ ಪದ್ಧತಿನ ಎರಡನ್ನೂ ಬಳಸ್ಕೊಂಡ್ರೆ ಸಕ್ಸಸ್ ರೇಟ್ ಚೆನ್ನಾಗಿದೆ. ಆ ಕಾರಣಕ್ಕೋಸ್ಕರ ನಾವು ಈ ಹಳೆ ಪದ್ಧತಿನ ಮುಂದುವರ್ಸ್ಕೊಂಡು ಹೊಸ ಪದ್ಧತಿನೂ ಜೊತೆಗೆ ತಗೊಂಡು ಹೋಗ್ತಾ ಇದೀವಿ. ಗ್ಯಾರಂಟಿ ಇದೆಯೋ ಇಲ್ಲ ಅಂತ ಹೇಳಿ, ನೀರಿದ್ರೆ ಮಾತ್ರ ಇದು ರೊಟೇಟ್ ಆಗುತ್ತೆ, ಇಲ್ಲ ಅಂತಂದ್ರೆ ಇದು ಯಾವುದೇ ಕಾರಣಕ್ಕೂ ರೊಟೇಟ್ ಆಗಲ್ಲ.
ಓಕೆ ಓಕೆ
ಈಗ ಬೋರ್ ಹತ್ರ ಹೋಗ್ತೀವಿ, ಅಲ್ಲಿ ಎಲ್ಲರೂ ಓಪನ್ ಆಗ್ತಕ್ಕಂಥದ್ದು ನೀವು ನೋಡ್ಬೋದು, ಅದಾಗೆ ಓಪನ್ ಆಗುತ್ತೆ.
ಓಕೆ
ನಾವೇನ್ ಕೈಯಲ್ಲಿ ಏನು ಓಪನ್ ಮಾಡ್ತಾ ಇಲ್ಲ, ಅದಾಗೆ ಓಪನ್ ಆಗಿದೆ ನೋಡಿ.
ಓಕೆ
ಈ ಎಲ್ರಾಡ್ ಮೆಥಡ್ ಅನ್ನು ಈಗಾಗಲೇ USA ಮತ್ತು ಯುರೋಪ್ ಕಂಟ್ರಿಗಳಲ್ಲಿ ಅಂತ ಮುಂದುವರೆದ ದೇಶಗಳಲ್ಲಿ ಈಗಲೂ ಎಲ್ರಾಡ್ ಅನ್ನ ಹೆಚ್ಚು ಜನ ಯೂಸ್ ಮಾಡ್ರ.
ನೀವು ಯೂಸ್ ಮಾಡ್ತೀರಾ ಎಲ್ಲರೂ?
ಪಾಯಿಂಟ್ ಸೆಟ್ ಆದ್ಮೇಲೆ ನಾವು ಮೆಷಿನ್ಲೆ ಡೆಪ್ತ್ ಮತ್ತೆ ಪರ್ಮಿಬಿಲಿಟಿ, ರಾಕ್ ಸ್ಟ್ರೆಂತ್ ಇದನ್ನ ನಾವು ಅಲ್ಲಿ ಚೆಕ್ ಮಾಡಿ ಅನಲೈಸ್ ಮಾಡಿ ರೈತರಿಗೆ ಗ್ರಾಫ್ ಕೊಟ್ಟು ಎಷ್ಟು ಆಳ ಕೊರಿಬೇಕಂತ ಅವರಿಗೆ ಒಂದು ಸಜೆಸ್ಟ್.
ಓಕೆ ಓಕೆ. ಸೊ ಬನ್ನಿ ವೀಕ್ಷಕರೇ, ಮಾತಾಡ್ಸೋಣ ಬ್ರದರ್ಗೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ನಿಮ್ದು ಟೆಕ್ನಾಲಜಿ ಇದೆ, ಆಮೇಲೆ ಏನಂತಂದ್ರೆ ಇದನ್ನ ಎಲ್ಲರ ಮುಖಾಂತರ ಈ ತರ ಎಲ್ಲ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ರಿ.
ಹಾ ಹಾ ಸರ್.
ಸೊ ಯಾವ ತರ ಸರ್ ಜನರಿಗೆ?
ಸರ್ ನನ್ನ ಹೆಸರು ವಿನಾಯಕ್ ಅಂತ ಹೇಳಿ, ನಾವು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕ್ನವರೇ ಮೂಲತಃ.
ಓಕೆ
ಇಲ್ಲೇ ಈಗ ಲೋಕಲ್ ನಾನು ಶಿವಮೊಗ್ಗ ಜಿಲ್ಲೆ ಸರೌಂಡಿಂಗ್ ಅಲ್ಲೇ ಪಾಯಿಂಟ್ ಮಾಡ್ಕೊಂಡು ಮತ್ತೆ ಬೇರೆ ಜಿಲ್ಲೆಗಳಿಗೂ ಯಾವ ಕಾರ್ಯ ಬಂದಾಗ ಹೋಗಿ ಬಂದು ಮಾಡ್ಕೊಂಡು ಬರ್ತಾ ಇದೀನಿ. ಆದ್ರೆ ಮೇಜರ್ ನಾವು ಶಿವಮೊಗ್ಗ ಜಿಲ್ಲೆ ಮಾಡಿದೀವಿ. ಈಗಾಗಲೇ ಒಂದು 400 ಪಾಯಿಂಟ್ ಹತ್ರ ಕೊಟ್ಟಿದೀವಿ. ಮುಂಚೆ ಒಂದು 200 ಪಾಯಿಂಟ್ ನ ನಾವು ಎಲ್ರಾಡಲ್ಲಿ ಕೊಟ್ಟಿದ್ವಿ.
ಓಕೆ.
ಆಮೇಲೆ ಟೆಕ್ನಾಲಜಿ ಒಂದ್ ಸ್ವಲ್ಪ ಕೊಡೋಣ ರೈತರಿಗೆ, ಸ್ವಲ್ಪ ಡೆಪ್ತ್ ಕರೆಕ್ಟಾಗಿ ಬರ್ಲಿ, ಆಮೇಲೆ ಗ್ರಾಫ್ ಸಿಗ್ಲಿ ಅವರಿಗೆ, ಅಕ್ಯುರಸಿ ಚೆನ್ನಾಗಿ ಬರ್ಲಿ ಅನ್ನೋದಕ್ಕೋಸ್ಕರ ಅಲ್ಲಿ ಕಳೆದ 200 ಪಾಯಿಂಟ್ ನ ನಾವು ಮೆಷಿನ್ ಅಲ್ಲಿ ಕೊಟ್ಟಿದ್ವಿ.
ಅಕ್ಯುರಸಿ ಚೆನ್ನಾಗಿರ್ಲಿ ಅಂತೀರಾ, ಎಲ್ರಾಡ್ ಅಂತ ಅಂತೀರಾ ನೀವು.
ಹಾ ಹೌದು
ಸರ್ ಲೊಕೇಟರ್ ಎಲ್ಲ ಹಿಡ್ಕೊಂಡು ತುಂಬಾ ಜನ ಸುತ್ತಾಡ್ತಿರ್ತಾರೆ.
ಸರ್. ಈಗ ಲೊಕೇಟರ್ದು ನಾನು ಅಬ್ಸರ್ವ್ ಮಾಡಿದೀನಿ. ಲೊಕೇಟರ್ ಅಲ್ಲಿ ಒಂದ್ ಸಮಸ್ಯೆ ಇದೆ, ಏನಂತಂದ್ರೆ ಈಗ ಬಿಳಿಗಲ್ಲು ಅಂದ್ರೆ ಈಗ ಬಯಲ್ಸೀಮೆ ಮೇಲೆ ಬೆಂಚಿಕಲ್ಲು ಅಂತ ಕರೀತಾರೆ.
Okay
ಆ ವೈಟ್ ಸ್ಟೋನ್ ಇದ್ರು ಅದು ರೊಟೇಟ್ ಆಗುತ್ತೆ.
okay
ಆಮೇಲೆ ಸಮ್ ಟೈಮ್ 1 ಇಂಚ್ ನೀರಿದ್ರು ರೊಟೇಟ್ ಆಗುತ್ತೆ, ಅರ್ಧ ಇಂಚ್ ನೀರಿದ್ರು ರೊಟೇಟ್ ಆಗುತ್ತೆ. ಅದು ಫೇಲ್ಯೂರ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಅಂದ್ರೆ ಇದೇ ಕಂಪ್ನಿ ಅದೇ ಕಂಪ್ನಿ ಅನ್ನೋದು ನಮ್ದೇನೋ ಇದಿಲ್ಲ, ಬ್ಲೇಮ್ ಮಾಡ್ತಾ ಇಲ್ಲ.
okay
but ಅಲ್ಲಿ ಫೇಲ್ಯೂರ್ ಆಫ್ ಕಾಸಸ್ ನಾ ಹೇಳ್ತಾ ಇರೋದು ಆ ಮಿಷನ್.
okay
ಅದಕ್ಕೋಸ್ಕರ ನಾವೇನ್ ಮಾಡಿದ್ವಿ ಅಂದ್ರೆ ಎಲ್ರಾಡ್ ಮೇಲೆ ನಾವು ಸುಮಾರು ಒಂದ್ 3-4 ವರ್ಷ ರಿಸರ್ಚ್ ಮಾಡಿ ಕೆಲವು ಭೂಗರ್ಭ ತಜ್ಞರನ್ನ ಇದು ಮಾಡಿ ಅವರಂತ ಸಲಹೆ ಸೂಚನೆಗಳನ್ನ ತಗೊಂಡು ಆಮೇಲೆ ಅದ್ರ ಮುಖಾಂತರವೇ ನಾವೀಗ ಪಾಯಿಂಟ್ ಮಾಡಿ ಸಕ್ಸಸ್ ಆಗಿ ಈ ಮಿಷನ್ ನಾವು ಅವರಿಗೆ
okay okay okay. Sir ಇದು ಯಾವ ತರ ಸರ್? ಇದ್ರಂತೂ ನಿಮ್ಗೆ ಯಾವ ತರ ಏನೇನ್ ಡಿಟೆಕ್ಟ್ ಮಾಡುತ್ತೆ ಸರ್ ಇದ್ರಲ್ಲಿ?
ಇದು ನಾವೀಗ ಮಾಡಿರ್ತಕ್ಕಂಥ ಪಾಯಿಂಟ್ ಅನ್ನ ಡೆಪ್ತು ಮೇನು, ಆಮೇಲೆ ವಾಟರ್ ಕ್ವಾಲಿಟಿ, ಆಮೇಲೆ ವಾಟರ್ ಸೆಲಿನಿಟಿ ಮತ್ತೆ ಪರ್ಮಿಬಿಲಿಟಿ, ರಾಕ್ ಸ್ಟ್ರೆಂತ್.
ಹ್ಮ್ ಹ್ಮ್
ಸರ್ ಈಗ ಎಲ್ರಾಡ್ ಅಂತಂದ್ರೆ ನಾವು ಈಗ ಬೇರೆಯವರು ಎಲ್ರಾಡು ಬಳಸ್ತಾರೆ, ಮತ್ತೊಂದು ಲೊಕೇಟರ್ ಬಳಸ್ತಾರೆ. ನಾವು ಬಳಸ್ತಕ್ಕಂಥ ರೀತಿ ಮತ್ತೆ ಪದ್ಧತಿ ಬೇರೆ ಇದೆ.
ಓಕೆ.
ಹೇಗಂದ್ರೆ ನಾವು ಸೌತ್ ಇಂದ ನಾರ್ತ್ ಮಾತ್ರ ನಾವು ಓಡಾಡೋದು. ಯಾವುದೇ ಜಮೀನಲ್ಲಾಗ್ಲಿ ಮತ್ತೊಬ್ರ ಜಮೀನಿಗೆ ಹೋದ್ವಿ, ಯಾವ್ದೋ ರೀತಿ ಓಡಾಡಿದ್ವಿ, ಹಿಂಗ್ ಓಡಾಡಿದ್ವಿ ಅಂತಲ್ಲ. ಈಗ ನಾನು ಇತ್ತಿರ್ತಕ್ಕಂಥ ಸೌತ್, ನಾನೀಗ ಫಾರ್ವರ್ಡ್ ಆಗ್ತಕ್ಕಂಥದ್ದು ನಾರ್ತ್.
ನಾರ್ತ್ಗೆ.
ನಾರ್ತಿಗೆ ಹೋದ್ರೆ ತಾನೇ ಆಟೋಮೆಟಿಕ್ಲಿ ಪಾಯಿಂಟ್ ಎಲ್ಲಿದೆ ಅದು ಆ ಭಾಗ ತಾನಾಗೆ ರೊಟೇಟ್ ಆಗ್ತಕ್ಕಂಥದ್ದು. ನೀವು ಬೇಕಾದ್ರೆ ನೋಡಿ, ಅಬ್ಸರ್ವ್ ಮಾಡಿ.
ಓಕೆ.
ಸೊ ಇದೇ ತರ ನೀವು ಚೆಕ್ ಮಾಡ್ತೀರಾ?
ಇದೇ ಮೆಥಡ್ಲೇ ನಾವು ಚೆಕ್ ಮಾಡೋದು. ಈಗ ನಾವೇನು ಇದನ್ನು ಮಾಡಿಲ್ಲ, ಯಾಕಂದ್ರೆ ನಾವ್ ಎಲ್ರನ್ನ ಮೇಲ್ಮುಖ ಮಾಡೋಕೆ ಇದು ಮಾಡಿಲ್ಲ, ತೆಳಮುಖದಲ್ಲೇ ಹಿಡ್ಕೊಂಡು ಅದಾಗೆ ಎಳೆದಿದೆ.
Okay okay
ಈಗ ಬೋರ್ ಹತ್ರ ಹೋಗ್ತೀವಿ, ಅಲ್ಲಿ ಎಲ್ರಾಡ್ ಓಪನ್ ಆಗ್ತಕ್ಕಂಥದ್ದು ನೀವು ನೋಡ್ಬೋದು, ಅದಾಗೆ ಓಪನ್ ಆಗುತ್ತೆ.
okay
ನಾವೇನ್ ಕೈಯಲ್ಲಿ ಏನು ಓಪನ್ ಮಾಡ್ತಾ ಇಲ್ಲ, ಅದಾಗೆ ಓಪನ್ ಆಗಿದೆ ನೋಡಿದಿರಿ.
okay
ಇದಾದ ನಂತರ ಪಾಯಿಂಟ್ ಸೆಟ್ ಆದ್ಮೇಲೆ ನಾವು ಮೆಷಿನ್ಲಿ ಡೆಪ್ತ್ ಮತ್ತೆ ಪರ್ಮಿಬಿಲಿಟಿ, ರಾಕ್ ಸ್ಟ್ರೆಂತ್ ಇದನ್ನ ನಾವು ಅಲ್ಲಿ ಚೆಕ್ ಮಾಡಿ ಅನಲೈಸ್ ಮಾಡಿ ರೈತರಿಗೆ ಗ್ರಾಫ್ ಕೊಟ್ಟು ಎಷ್ಟು ಆಳ ಕೊರಿಬೇಕಂತ ಅವರಿಗೆ ಒಂದು ಸಜೆಷನ್ ಮಾಡುವಂತ ಕೆಲಸ ನಾವು ಮಾಡ್ತಾ ಹೋಗ್ತೀವಿ.
okay okay
ಏನಪ್ಪಾ ಅಂತಂದ್ರೆ ನಾವೀಗ ಸೆಲೆ ಯಾವ ಕಡೆಯಿಂದ ಬರ್ತಾ ಇದೆ ಅಂತಲೂ ನಾವು ಇದನ್ನ ತೋರಿಸ್ಬೋದು.
okay.
ಹೇಗಂದ್ರೆ ಈಗ ಹೋಗ್ತಿದೀವಿ, ಈಗ ಇಲ್ಲೊಂದ್ ಸೆಲೆ ಬಂದಿದೆ, ಇಲ್ಲೊಂದಿದೆ, ಆಮೇಲೆ ಇಲ್ಲೊಂದ್ ಸೆಲೆ ಇದೆ.
ಹೌದು. ಓಕೆ. ಹಾ. ಓಕೆ.
ಆಮೇಲೆ ಇದು ಸುತ್ತ ನಾವು ನೋಡ್ಕೊಂಡು ಹೋಗೋದಾದ್ರೆ ಇರ್ತಕ್ಕಂಥದ್ದು ಎರಡು ಸೆಲೆಯಿಂದಲೇ ಇಷ್ಟೊಂದು ನೀರು ಬರ್ತಾ ಇದೆ.
ಓಕೆ, ಎರಡೇ ಸಲ ಇದೆ,
ಎರಡೇ ಸೆಲೆ ಅಥವಾ ಎರಡಕ್ಕಿಂತ ಜಾಸ್ತಿ ಸೆಲೆ ಇದ್ರೆ ಮಾತ್ರ ನಾವು ಕೊಡೋದು. ಒಂದ್ ಸೆಲೆ ಇದ್ರೆ ನಾವು ಅದನ್ನ ಗ್ಯಾರಂಟಿ ತಗೊಳಲ್ಲ.
ತಗೊಳಲ್ಲ.
ಫ್ರಾಕ್ಚರ್ ಝೋನ್ ಆದ್ಮೇಲೆ ಅದ್ರಲ್ಲಿ ನೀರ್ ಇದೆಯೋ ಇಲ್ಲೋ ಅನ್ನೋದು ಒಂದು ಐಡೆಂಟಿಫೈಗೋಸ್ಕರ ನಾವು ಹಳೆ ಪದ್ಧತಿನೂ ಯೂಸ್ ಮಾಡ್ತೀವಿ, ಟೆಕ್ನಾಲಜಿನೂ ಯೂಸ್ ಮಾಡ್ಕೊಂಡು ರೈತರಿಗೆ ಒಂದು ಟ್ರಸ್ಟ್ ಬರೋ ರೀತಿ ಮತ್ತೆ ಅದು ಗ್ಯಾರಂಟಿ ಇದೆಯೋ ಇಲ್ಲ ಅಂತ ಹೇಳಿ.
ಓಕೆ ಓಕೆ.
ನೀರಿದ್ರೆ ಮಾತ್ರ ಇದು ರೊಟೇಟ್ ಆಗುತ್ತೆ, ಇಲ್ಲ ಅಂತಂದ್ರೆ ಇದು ಯಾವುದೇ ಕಾರಣಕ್ಕೂ ರೊಟೇಟ್ ಆಗಲ್ಲ.
ಹೆಂಗ್ ರೊಟೇಟ್ ಆಗುತ್ತೆ ಸರ್ ಅದು? ಮೇಲೆ ಹೋಗುತ್ತಾ? ಆ ಥರನಾ? ಓಕೆ ಓಕೆ.
ಆಗುತ್ತೆ. ಇಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಇದು ನೀರಿಲ್ಲ ಅಂತಂದ್ರೆ ತಿರುಗಲ್ಲ.
ನಿಮ್ದೇ ಮೆಥಡ್ ಸರ್ ಇದು? ಓಕೆ
ಯಾವ ಭಾಗದಲ್ಲಿ ನೀರಿದೆ ಆ ಭಾಗ ಮಾತ್ರ ರೊಟೇಟ್ ಆಗುತ್ತೆ ಅದು.
ಓಕೆ.
ಈಗ ನಾನು ಆಗ್ಲೇನೆ ಹೇಳ್ದಂಗೆ ಈ ಭಾಗ ಒಂದ್ ಸೆಲೆ ಇದೆ ಮತ್ತೆ ಈ ಭಾಗ ಒಂದ್ ಸೆಲೆ ಇದೆ ಅಂತ ಹೇಳಿದೆ, ಆ ಭಾಗನೇ ಅದು ರೊಟೇಟ್ ಆಗ್ತಾ ಇರೋದು.
ಹಾ,
ಆ ಭಾಗ ಯಾವುದೇ ಕಾರಣಕ್ಕೂ ರೊಟೇಟ್ ಆಗಲ್ಲ ಅಲ್ಲಿ.
ಈ ಕಡೆ ಇಲ್ಲ, ರೊಟೇಟ್ ಆಗ್ತಾ ಇಲ್ಲ ಸರ್.
ರೊಟೇಟ್ ಆಗ್ತಾ ಇಲ್ಲ.
ಈಗ ಎಲ್ ರೌಂಡ್ ಮತ್ತು ವಿ ಶೇಪ್ ಅಲ್ಲಿ ತೋರಿಸ್ಕೊಟ್ರಿ, ನೆಕ್ಸ್ಟ್ ಟೆಕ್ನಾಲಜಿ ಅಂತ ಹೇಳಿದ್ರಿ.
ಹೌದು ಸರ್, ಹೌದು. ಈಗ ನಾವೀಗ ಇದು USA Technology ಆದಂತ ಜಿಯೋಫಿನಿಕ್ಸ್ ಅನ್ನ ನಾವು ಪರ್ಚೇಸ್ ಮಾಡಿ ಈಗ ರೈತರಿಗೆ ನಾವು ಇದನ್ನ ಕೊಡ್ತಾ ಇದೀವಿ, ಒಳ್ಳೆ ರಿಸಲ್ಟ್ ಕೊಡ್ತಾ ಇದೀವಿ.
ಓಕೆ, ಒಳ್ಳೆ ರಿಸಲ್ಟ್ ಕೊಡ್ತಾ ಇದ್ದಾರೆ.
ಯಾಕಂದ್ರೆ ಈಗ ಉತ್ತಮವಾದ ರಿಸಲ್ಟ್ ನಾವು ಹಲವಾರು ಕಂಪ್ನಿಗಳು ಕನ್ಸಲ್ಟ್ ಮಾಡಿದಾಗ, ಹಲವಾರು ಟೆಕ್ನಾಲಜಿ ಇದು ಮಾಡಿದಾಗ ಅದಕ್ಕಿಂತ ಇದು ಉತ್ತಮ ಅಂತ ಅನಿಸ್ತು. ಯಾಕಂದ್ರೆ ಇದು ವೈರ್ಲೆಸ್ ಟೆಕ್ನಾಲಜಿ ಆಗಿರೋದ್ರಿಂದ ರಿಸಲ್ಟ್ ಈಗ 100ಕ್ಕೆ 100 ಇದೆ.
ವೈರ್ಲೆಸ್.
ಯಾಕಂದ್ರೆ ರಿಸಲ್ಟ್ ಏನು ವೇರಿಯೇಷನ್ ಏನು ಆಗ್ತಿಲ್ಲ, ಫ್ಲಕ್ಚುಯೇಟ್ ಏನು ಆಗ್ತಿಲ್ಲ. ಈಗ ಒಂದೇ ಪಾಯಿಂಟ್ ಮೇಲೆ ಎರಡು ಮೂರ್ ಮೂರ್ ಬಾರಿ ಪ್ರಯೋಗ ಮಾಡಿದಾಗ ಅದೇ ರಿಸಲ್ಟ್ ಬರ್ತಾ ಇದೆ. 1 ಮೀಟರ್
ಓಕೆ ಸರ್, ಗ್ರಾಫ್ ನ ಕೊಡ್ತಾರೆ ಇದ್ರ ಮುಖಾಂತರ?
ಗ್ರಾಫ್ ಕೊಡ್ತೀವಿ, ಮತ್ತೆ ರಾಕ್ ಸ್ಟ್ರೆಂತ್ ಕೊಡ್ತೀವಿ, ಆಮೇಲೆ ಡೆಪ್ತ್ ಎಷ್ಟು ಸೋರ್ಸ್. ಈಗ ಬೇರೆ ಎಲ್ಲ ಕಂಪ್ನಿಗಳದ್ದು 3 ಸೋರ್ಸ್ ಅಷ್ಟೇ ಕೊಡುತ್ತೆ ಡೆಪ್ತ್, ಇದು 5 ಸೋರ್ಸ್ ನ ಕೊಡುತ್ತೆ.
ಓಕೆ,
ಇದು 5 ಸೋರ್ಸ್, 5 ಸೋರ್ಸ್ ಅಂದ್ರೆ 5 ಫ್ರಾಕ್ಚರ್ ಅಂದ್ರೆ ಏನ್ ಇವರು ಹರಿ ಅಂತ ಕರೀತಾರಲ್ಲ, 5 ಸ್ಟೆಪ್, ಅದನ್ನ ಹರಿವು, ನೀರಿನ ಹರಿವು 5 ಹರಿವನ್ನ ತೋರಿಸುತ್ತೆ, ಎಷ್ಟೆಷ್ಟು ಅಡಿಗೆ ಸಿಗುತ್ತೆ ಅಂತ ಹೇಳಿ 5 ಹರಿವನ್ನ ಕೊಡುತ್ತೆ.
5 ಸೋರ್ಸ್. ಹೌದು, ಹರಿವು, ಹರಿವು ಒಳಗಡೆ ನೀರಿನ ಹರಿವು. Okay okay
ಈಗ ಇದು ಟ್ರಾನ್ಸ್ಮಿಟರ್ ಆಗಿರುತ್ತೆ.
okay
transmitter ಇಂದ ಫ್ರೀಕ್ವೆನ್ಸಿಯನ್ನು ಪಾಸ್ ಮಾಡಿ ರಿಸೀವರಿಗೆ ಕಳಿಸುತ್ತೆ.
okay
receiver ಇಂದ ನಾವು ಮೊಬೈಲ್ಗೆ ನಾವು ಅಥವಾ ಟ್ಯಾಬ್ಗೆ ಅಥವಾ ಲ್ಯಾಪ್ಟಾಪ್ಗೆ ನಾವು ಕಳ್ಸ್ಕೋಬಹುದು ಅದನ್ನ.
okay.
ನಾವೀಗ ಮೊಬೈಲ್ ಮುಖಾಂತರ ನಾವು ಅದನ್ನ
Mobile app download ಮಾಡ್ಕೊಂಡು ವರ್ಕ್ ಮಾಡುತ್ತೆ.
ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಅದರ ರಿಸಲ್ಟ್ ನ ನಾವು ಮೊಬೈಲ್ ಮುಖಾಂತರ ತಗೊಂಡು ರೈತರಿಗೆ ನಾವು ಅದನ್ನ ವಾಟ್ಸ್ಆಪ್ ಮಾಡ್ತೀವಿ. ರೈತರಿಗೆ ನಾವು ಹೇಳೋದಿಷ್ಟೇ, ನಾವ್ ಏನ್ ಡೆಪ್ತ್ ಕೊಟ್ಟಿರ್ತೀವಿ ಅದನ್ನ ರೀಚ್ ಆಗ್ಬೇಕು. ರೀಚ್ ಆಗಿಲ್ಲ ಅಂತಂದ್ರೆ ಫೇಲ್ಯೂರ್ ಆಯ್ತು ಅಂದ್ರೆ ಅದಕ್ಕೆ ನಾವು ಜವಾಬ್ದಾರಲ್ಲ.
ಹೌದು
ಯಾಕಂದ್ರೆ ಈಗ ನಾವು 800 ಅಡಿ ಹೊಡೀರಿ ಅಂತ ಹೇಳಿರ್ತೀವಿ, ಇವ್ರು 600 ಅಡಿ ನಿಲ್ಸ್ಬಿಟ್ರೆ ಅದು ಸಮಸ್ಯೆ ಆಗುತ್ತೆ, ಅದು ಕೂಡ ಮುಖ್ಯ ಆಗುತ್ತೆ ಸರ್.
ಹೌದು, ಮುಖ್ಯ ಆಗುತ್ತೆ.
ಈಗ ನಾನು ಇಲ್ಲಿ ರಿಸೀವರ್ ಇಟ್ಟಿದ್ದೀನಿ, ಆ ಭಾಗದಲ್ಲಿ ಟ್ರಾನ್ಸ್ಮಿಟರ್ ಇಟ್ಟಿದ್ದೀನಿ.
ಓಕೆ ಓಕೆ, ಇಲ್ಲಿ ಇಟ್ಟಿದ್ದೀರಾ? ಓಕೆ
ಟ್ರಾನ್ಸ್ಮಿಟರ್ ಇಂದ ಆ ಫ್ರೀಕ್ವೆನ್ಸಿನ ತಗೊಂಡು ರಿಸೀವರಿಗೆ ಪಾಸ್ ಮಾಡಿ ಎಷ್ಟು ಡೆಪ್ತ್ ಇದೆ, ಎಷ್ಟು ಡೆಪ್ತ್ ಹೋಗ್ಬೇಕು, ಮತ್ತೆ ರಾಕ್ ಸ್ಟ್ರೆಂತ್ ಇದೆ, ಎಷ್ಟು ಆಳ ಹೋಗ್ಬೇಕು ಅನ್ನೋದು ಅದನ್ನೆಲ್ಲ ಒಂದು 8 ನಿಮಿಷಗಳ ಕಾಲ ಅದು ಕ್ಯಾಲ್ಕುಲೇಷನ್ ಮಾಡಿ ಆಮೇಲೆ ನಮ್ಮ ಮೊಬೈಲ್ ಆ್ಯಪ್ಗೆ ಕಳಿಸುತ್ತೆ.
ಎಷ್ಟು ಆಳ?
ನಾವಿಲ್ಲಿ ಫ್ರಂಟ್ ರೇಂಜು ಮತ್ತೆ ಡೆಪ್ತ್ ರೇಂಜ್ ಅನ್ನು ನಾವು ಹಾಕಬೇಕಾಗುತ್ತೆ.
ಓಕೆ,
ಇಲ್ಲಿ ಮೊಬೈಲ್ ಆ್ಯಪ್ ಇರುತ್ತೆ, ಫ್ರಂಟ್ ರೇಂಜು ಎಷ್ಟು ಬೇಕೋ ಅದನ್ನ ಹಾಕಬೇಕಾಗುತ್ತೆ, ಡೆಪ್ತ್ ರೇಂಜ್ ಅನ್ನ ನಾವು ಹಾಕಬೇಕಾಗುತ್ತೆ. ಹಾಗೆ ವೈರ್ಲೆಸ್ ಸ್ಕ್ಯಾನ್ ಆಗುತ್ತೆ.
ಸ್ಕ್ಯಾನ್ ಮಾಡುತ್ತೆ, ವೈರ್ಲೆಸ್ ಸ್ಕ್ಯಾನ್ ಆಗುತ್ತೆ.
ಸ್ಕ್ಯಾನ್ ಆಗಿ 8 ನಿಮಿಷಗಳ ಕಾಯ್ಬೇಕಾಗುತ್ತೆ. 8 ನಿಮಿಷ ಕಾದಾದ್ಮೇಲೆ ರಿಪೋರ್ಟ್ ಜನರೇಟ್ ಆಗಿ ನಮ್ಗೆ ಗ್ರಾಫ್ ಸಿಗುತ್ತೆ.
ಓಕೆ ಓಕೆ, ಮೊಬೈಲ್ ಎಲ್ಲ ಗ್ರಾಫ್ ಬಂದ್ಬಿಡುತ್ತಾ?
ಆ ಗ್ರಾಫ್ ಮೊಬೈಲ್ ಎಲ್ಲ ಗ್ರಾಫ್ ಬಂದ್ಬಿಡುತ್ತೆ. ಈಗಾಗಲೇ ಗ್ರಾಫ್ ಬಂದಿದೆ.
ಓಕೆ
ಈ ಗ್ರಾಫ್ ಅನ್ನ ಈಗ ನೋಡ್ತಾ ಇದ್ದೀರಾ.
ಓಕೆ
ಇದು ಬಂದ್ಬಿಟ್ಟು 3D graph. ಇದು ನಾವು ಕೊಡ್ತಕ್ಕಂಥದ್ದು.
okay
ಮುಂಚೆ ಎಲ್ಲ 2D graph ಕೊಡ್ತಿದ್ರು. ನಾವು ಇದು ಟೆಕ್ನಾಲಜಿ ವರ್ಷನ್ ಚೇಂಜ್ ಇರೋದ್ರಿಂದ 3D graph ಬರ್ತಾ ಇದೆ.
okay
ಇದೇನ್ ಬ್ಲೂ ಡಾಟ್ ಗಳೆಲ್ಲ ಕಾಣ್ತಾ ಇದೆ, ಇದು ವಾಟರ್ ಸೋರ್ಸಸ್.
okay
ಈ ರೆಡ್ ಜಾಸ್ತಿ ರೆಡ್ ಇರ್ತಕ್ಕಂಥದ್ದು ಹಾರ್ಡ್ ರಾಕ್ ಆಗಿರುತ್ತೆ. ಸ್ವಲ್ಪ ಕಡಿಮೆ ರೆಡ್ ಇರ್ತಕ್ಕಂಥದ್ದು ರಾಕ್ ಸ್ವಲ್ಪ ಸ್ಮೂತ್ ಇರುತ್ತೆ. ಇದು ಫ್ರೀಕ್ವೆನ್ಸಿ ಲೈನು. ಫ್ರೀಕ್ವೆನ್ಸಿ ಜಾಸ್ತಿ ಆದಷ್ಟು ಅದು ಹಾರ್ಡ್ನೆಸ್ ಇದೆ ಅಂತ ಅರ್ಥ.
ಓಕೆ,
ಈಗ ಇಲ್ಲಿ ರಿಪೋರ್ಟ್ ಜನರೇಟ್ ಆಗಿದೆ. ಎಷ್ಟೆಷ್ಟು ಮೀಟರ್ಗೆ ಇದು ನೀರು ಬೀಳುತ್ತೆ ಅನ್ನೋದನ್ನ ಇಲ್ಲಿ ತೋರಿಸಿದೆ.
ಎಲ್ಲ ತೋರಿಸಿದೆ. ಸೊ ರೈತರಿಗೆ ಇದನ್ನೇ ಸೆಂಡ್ ಮಾಡಿಬಿಡ್ತೀರಾ ನೀವು ಗ್ರಾಫ್?
ಇಲ್ಲಿ ತೋರ್ಸ್. ಹಾ, ಹೌದು ಹೌದು, ಇದೇ ಗ್ರಾಫ್ನೇ ಇದು ಮಾಡಿ ಇದು ತಕ್ಕಂತೆ ಅವರು ಡ್ರಿಲ್ ಮಾಡಿಸ್ಕೊಂಡ್ರೆ ಆಯ್ತು.
ಇದ್ರ ತಕ್ಕಂತೆ ಅಷ್ಟು ಡೆಪ್ತ್ ಅಲ್ಲಿ ಅಷ್ಟು ಆಳದಲ್ಲಿ ಡ್ರಿಲ್ ಮಾಡ್ಕೋಬೇಕು.
ಡ್ರಿಲ್ ಮಾಡಿಸ್ ರೈತರಿಗೆ ನಾವು ಹೇಳೋದಷ್ಟೇ, ನಾವು ರೈತರಿಗೋಸ್ಕರನೇ ಸರ್ವಿಸ್ ಕೊಡ್ಬೇಕಂತ ನಾವು ಇಷ್ಟೆಲ್ಲ ಇದು ಮಾಡ್ತಾ ಇರೋದು. ಯಾಕಂದ್ರೆ ನಾನು ಒಬ್ಬ ರೈತರ ಮಗ ಆಗಿ ರೈತರಿಗೆ ಉತ್ತಮವಾದ ಸರ್ವಿಸ್ ಕೊಡ್ಬೇಕನ್ನೋದೇ ನಾನು ಇದ್ ವಿಚಾರ ನೀಟಾಗಿ ತಿಳಿಸಿ ನಿಮಗೆ ಅಲ್ಲಿ ಸಮಸ್ಯೆಗಳನ್ನು ಹೇಳಿ ನೀರಿದೆಯೋ ಇಲ್ಲೋ ನೀಟಾಗಿ ಸ್ಪಷ್ಟತೆ ಕೊಟ್ಟು ಟೆಕ್ನಾಲಜಿನೂ ಮುಖಾಂತರ ನಿಮ್ಗೆ ತಿಳಿಸ್ಕೊಟ್ಟು ನಮ್ಮ ಎಲ್ರಾಡ್ ಮೆಥಡಲ್ಲೂ ತಿಳಿಸ್ಕೊಟ್ಟು ನಿಮಗೆ ಉತ್ತಮವಾದ ಪಾಯಿಂಟ್ ಕೊಡೋಕೆ.